ಸ್ನೇಹಿತರೆ ನಮಸ್ತೆ, ನಾನು ಗಜಾನಂದ್. ನಾನಿವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಆ, ನೀವಾಗ ನೋಡ್ತಾ ಇರ್ಬೋದು ಅಪ್ಪು ಅವರ ಒಂದು ದೇವಸ್ಥಾನದ ಹತ್ರನೇ ಇದ್ದೀನಿ ಅಂತ ಹೇಳ್ಬೋದು. ಇನ್ನೂ ಕೆಲವೇ ಸಮಯದಲ್ಲಿ ಅವರ ಹುಟ್ಟುಹಬ್ಬ ಇದೆ. ಐವತ್ತನೇ ಹುಟ್ಟುಹಬ್ಬಕ್ಕೆ ಇವಾಗೇನ್ ನೀವು ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಒಂದು ದೊಡ್ಡ ಮಟ್ಟದಲ್ಲಿ ದೇವಸ್ಥಾನದ ರೀತಿ ಮಾಡಕ್ಕೆ ರೆಡಿ ಮಾಡ್ಕೊಂಡಿರುವಂತದ್ದು. ಇವಾಗ ನೀವೇನ್ ನೋಡ್ತಾ ಇದ್ದೀರಾ ಅದರಲ್ಲಿ ನೋಡ್ಬೋದು, ಇನ್ನೂ ಟೈಮ್ ಇದೆ. ಸರ್ ನಮಸ್ತೆ.
ನಮಸ್ತೆ ಹೇಳಿ ಸರ್.
ಈಗ ಅಪ್ಪು ಅವರ ಐವತ್ತನೇ birthday ಬರ್ತಾ ಇದೆ ಸರ್, ಹೇಗೆಲ್ಲ ಪ್ರಿಪರೇಷನ್ ನಡೀತಾ ಇದೆ?
ಸರ್, ಇದು ಬಂದು Sam tours tours and travels ಕಡೆಯಿಂದ ಡೆಕೋರೇಷನ್ ಮಾಡೋಕ್ಕೆ ಹೇಳಿದ್ದಾರೆ.
ಹಾಂ ಹಾಂ
ಐವತ್ತನೇ ವರ್ಷದ ಇರೋದ್ರಿಂದ ಸ್ವಲ್ಪ ವಿಶೇಷವಾಗಿ ಮಾಡೋಣ ಅಂತೇಳಿ ಮೊದಲೆಲ್ಲ ಈ ಥರ ಮಂಟಪ ಎಲ್ಲ ಎಲ್ಲ ಮಾಡಿಲ್ಲ, ಅವರು ನಮಗೆ ಫ್ರೀಡಮ್ ಕೊಟ್ಟಿದ್ದಾರೆ.
ಹಾಂ ಹಾಂ
ಅದರಿಂದ ನಾವೇನು ಮಾಡ್ತಾಯಿದ್ದೀವಿ, ಈಗ ಮಂಟಪ ಹಾಕಿ ಫ್ಲವರ್ ಎಲ್ಲ ಸ್ವಲ್ಪ ತುಂಬಾ ಚೆನ್ನಾಗಿ ಡೆಕೋರೇಷನ್ ಐವತ್ತನೇ ವರ್ಷದ ಸ್ವಲ್ಪ ವಿಶೇಷ ಮಾಡಬೇಕು ಅಂತೇಳಿ ನಾವು ಪ್ರಯತ್ನ ಮಾಡಿ ಮಾಡ್ತಾಯಿದ್ದೀವಿ. ಇವಾಗ ತಾನೇ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಇದು ತುಂಬ ವಿಶೇಷವಾಗಂತೂ ಇದ್ದೇ ಇರುತ್ತೆ.
ಓಕೆ ಸರ್, ಇನ್ನೊಂದು ಇನ್ನೊಂದು ಎರಡು ದಿನ ಇದೆ, ಒಂದು ಅಥವಾ ಎರಡು ದಿನ.
ಹ್ಞೂ
ಇವಾಗಲೇ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ದೊಡ್ಡ ಮಟ್ಟದಲ್ಲೇ ಮಾಡ್ತಾ ಇದ್ದೀರಾ ಅಂತ ಅನ್ಸುತ್ತೆ.
ದೊಡ್ಡ ಮಟ್ಟ ಅನ್ನೋದನ್ನ ಸ್ವಲ್ಪ ಇವಾಗ ಅವರು ಗುಡಿಯಲ್ಲಿ ಇರಬೇಕಾಗಿತ್ತು ದೇವ್ರ ಥರ, ಅದೇ ಥರ ನಾವು ಮಂಟಪದಲ್ಲಿ ಅವ್ರನ್ನ ಗುಡಿಯಲ್ಲಿ ಇಟ್ಟು ಮಂಟಪದಲ್ಲಿ ಎಲ್ಲರೂ ಆ ಮಂಟಪದಲ್ಲಿ ರೆಡಿ ಇಟ್ಟು ದೇವ್ರು ಎಲ್ಲಿರ್ತಾರೆ ಹೇಳಿ, ಗುಡಿಯಲ್ಲಿ ಇರ್ತಾರಲ್ವ, ಅದೇ ಥರ ನಾವು ಅವ್ರನ್ನ ದೇವ್ರ ಸ್ಥಾನದಲ್ಲಿ ನೋಡೋದಕ್ಕೆ ಆಸೆ ಪಟ್ಟು ಆ ಥರ ಮಾಡ್ತಾಯಿದ್ದೀವಿ.
ಹೌದು. ಇಲ್ಲಿ ಮಂಟಪ ರೆಡಿ ಮಂಟಪ ರೆಡಿ ಆಗ್ತಾ ಇರೋದು ಇಲ್ಲಿ.
ಇದು ಬರ್ತಾ ಬರ್ತಾ ನೋಡೋಣ, ಇನ್ನು ಚೆನ್ನಾಗಿ ಆಗ್ತಾನೆ. ನಾವು ಸ್ವಲ್ಪ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ನಮಗೂ. ಕೆಲಸ ಪ್ಲ್ಯಾನು ಒಂದೇ ಟೈಮ್ ಮಾಡ್ಕೊಂಡು ಹೋದ್ರೂ ಗೊತ್ತಾಗಲ್ಲ, ಸ್ವಲ್ಪ ಏನು ಆ್ಯಡ್ ಮಾಡಬೇಕು ಏನು ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಅದರಿಂದ ಮಾಡ್ತಾ ಇದ್ದೀವಿ.
ಇದನ್ನ ನಿಮಗೆ ಇದನ್ನ ಹೊರತುಪಡಿಸಿದ್ರೆ ಅಪ್ಪು ಅವರ ಬಗ್ಗೆ ಏನು ಹೇಳ್ತೀರಾ?
ನಮಗೆ ಅಪ್ಪು ಅವರು ಅಂದರೆ ಯಾವಾಗಲೂ ವಿಶೇಷ, ಎಷ್ಟೋ ಜನಕ್ಕೆ ಆದರ್ಶ.
ಹಾಂ ಹಾಂ ಹಾಂ
ಜೊತೆಗೆ ಅವರು ಮಾಡಿರೋ ಕೆಲಸಗಳನ್ನ ಪ್ರತಿಯೊಬ್ಬರು ನೆನೆಸ್ಬೇಕು ಅಂದಾಗ ಈ ಥರ ಕೆಲಸಗಳು ಮಾಡಿದಾಗ ಪ್ರತಿಯೊಬ್ಬರಲ್ಲೂ ಸ್ಫೂರ್ತಿ, ಅವರು ಪ್ರತಿಯೊಬ್ಬರಿಗೂ ಸ್ಫೂರ್ತಿ ಅಪ್ಪು ಅವರು. ಅದರಿಂದ ನಾವು ಸ್ವಲ್ಪ ನಮಗೆ ಸಿಕ್ಕಿರೋದನ್ನು ಅದೃಷ್ಟ ಅಂತೇಳಿ ಆ ಒಂದು ನಮ್ಗೆ ಸಿಕ್ಕಿದೆಯಲ್ಲ ಕೆಲಸ ಮಾಡೋಣ ಅಂತೇಳಿ ಈ
ಮೂರು ವರ್ಷ ಆಯಿತು.
ಹೌದು,
ಅಂದರೆ ಒಂದು ರೀತಿಯ ಅಂದರೆ ತಡ್ಕೊಳಕ್ಕಾಗಲ್ಲ ಅನ್ನೋ ಒಂದು ರೀತಿ.
ನಮಗೆ ಇಲ್ಲಿ ಬಂದಾಗೆಲ್ಲ ಒಂದು ಫೀಲ್ ಇರುತ್ತೆ, ಇವರೆಲ್ಲ ಇರ್ತಾರೆ, ಹೋಗಿದ್ದಾರೆ, ನಮ್ಮಂಥವರೆಲ್ಲರೂ ಆ ಥರ ಇಲ್ಲಿ ಸಮಾಜದಲ್ಲಿ ಎಂತೆಂಥ ಅನಾಚಾರ ಮಾಡೋರೆಲ್ಲ ಇರ್ತಾರೆ, ತುಂಬ ಒಳ್ಳೆಯವ್ರನ್ನೆಲ್ಲ ಬೇಗ ಕರ್ಕೊಂಡ್ಬಿಡ್ತಾನಲ್ಲ ಅನ್ನೋ ಫೀಲ್ ಇಲ್ಲಿ ಬಂದಾಗೆಲ್ಲ ಕಾಡ್ತಾ ಇರುತ್ತೆ ನಮಗೆ.
ಹಾಂ ಹಾಂ
ಹಾಗಾಗಿ ನಾವು ಈಗ ದೇವರಲ್ಲಿ ಕೇಳ್ಕೊಳ್ಳೋದು ಒಂದೇ, ಇವಾಗ ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೊಟ್ಟು ಮತ್ತಷ್ಟು ಈ ಥರ ಜನಗಳನ್ನ ಅಪ್ಪು ಅಂತವ್ರನ್ನ ಭೂಮಿ ಮೇಲೆ ಕಳ್ಸೋಕ್ಕೆ ಪ್ರಯತ್ನ ಮಾಡಪ್ಪ ಅಂತ ಕೇಳ್ಕೊಬೋದು ಅಷ್ಟೇ ಭಗವಂತನ ಹತ್ರ.
ಹಾಂ, ಇನ್ನೊಂದ್ಸತಿ ಅಪ್ಪುನೇ ಬರಲಿ ಅಂತ.
ಇನ್ನೊಂದ್ಸಲ ಅಪ್ಪನೇ ಬರಲಿ ಅಂತ ಕೇಳ್ಕೋಬೇಕು. ಅದರಲ್ಲೂ ಅಣ್ಣವ್ರ ಮಗನಾಗೆ ಬರಲಿ, ಮತ್ತೊಬ್ಬರು ರಾಜ್ಕುಮಾರ್ ಬರಲಿ, ಈ ಥರ ಕೇಳ್ಕೊಬೋದು ನಾವು.
ಹಾಂ ಹಾಂ
ಅದನ್ನ ಬಿಟ್ಟು ಬೇರೆ ಏನು ಮಾಡೋಕ್ಕಾಗಲ್ಲ. ಭಗವಂತನಲ್ಲಿ ಕೇಳ್ಕೊಳ್ಳೋದು ಮತ್ತೊಬ್ರು ರಾಜ್ಕುಮಾರ್ ಬರಲಿ, ಮತ್ತೊಬ್ರು ಅಪ್ಪು ಬರಲಿ, ಅವರು ಸಮಾಜಮುಖಿ ಕೆಲಸಗಳು ಮತ್ತಷ್ಟು ಜಾಸ್ತಿ ಆಗಲಿ ಅಂತ ಕೇಳಿಕೊಂಡು ನಾವು ಅವ್ರನ್ನ ನೆನಿಬೋದು ಅಷ್ಟೇ.
ಸರ್, ಇನ್ನೊಂದಂದ್ರೆ ಅವರು ನಿಧನರಾದ್ಮೇಲೆ ಅವರು ಸಹಾಯಗಳು ತುಂಬ ಹೊರಗಡೆ ಬಂತು.
ಹೀಗೆ
ಅಂದರೆ ಅವ್ರು ಮುಂಚೆ ಯಾರಿಗೂ ಏನಾರು ಸಹಾಯ ಮಾಡಿದ್ರು ಹೇಳ್ಕೊತಾ ಇರ್ಲಿಲ್ವಂತೆ.
ಸರ್ ಅದು ಹೇಳ್ತಾರಲ್ಲ ಸರ್, ಗಾದೆನೇ ಇದೆಯಲ್ಲ, ಎಲೆ ಮರೆ ಕಾಯಿ ಅಂತ. ಕೆಲವೊಬ್ರದ್ದು ಆ ಥರ ಅವ್ರು ಮಾಡಿರೋದು ಎಡಗೈಲಿ ಮಾಡಿದ್ದು ಬಲಗೈ ಗೊತ್ತಾಗಲ್ಲ ಅಂತಾರಲ್ಲ, ಆ ಥರದಲ್ಲಿ ಅಪ್ಪು ಅವರು ಮೊದಲಿಗರು ಕರ್ನಾಟಕದಲ್ಲಿ ನಮಗೆ ಗೊತ್ತಿರೋ ಥರ. ಹಾಗಾಗಿ ನಾವು ಗೌರವ ಕೊಡಲೇಬೇಕು, ವಿಶೇಷವಾಗಿ ಅವ್ರನ್ನ ನೆನೀತಾನೆ ಇರಬೇಕು. ಮತ್ತಷ್ಟು ಈ ಈ ಯೂತ್ಸ್ ಏನಿದೆಯಲ್ಲ ಅವ್ರಿಗೆಲ್ಲ ಅವ್ರನ್ನ ಆದರ್ಶವಾಗಿ ಇಟ್ಕೊಂಡು ಬಾಳಿ ಬದುಕಿ ಭೂಮಿ ಮೇಲೆ ಅಂತ ನಾವು ಹೇಳ್ಬೋದು. ನಾವು ಕೂಡ ಅದೇ ಥರ ಬದುಕೋ ಪ್ರಯತ್ನ ಮಾಡಬೇಕು. ಅವ್ರು ಮಾಡಿರೋ ಒಳ್ಳೆ ಕೆಲಸಗಳನ್ನ ಯಾವತ್ತೂ ನಾಲ್ಕು ಜನಕ್ಕೆ ತಿಳಿಸುವಂಥ ಕೆಲಸಗಳು ಆಗಬೇಕು, ಜೊತೆಗೆ ಅವ್ರ ಥರ ಬದುಕುವಂಥ ಪ್ರಯತ್ನನ ಎಲ್ಲರೂ ಮಾಡಬೇಕು ಅಂತ ನನ್ನ ಆಸೆ.
ಅವರ ವೈಯಕ್ತಿಕ ಜೀವನ ಬಿಟ್ಟು ಸಿನಿಮಾ ಜೀವನಕ್ಕೆ ಬಂದರೆ ಅವರು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ದಾರೆ, ಫ್ಯಾಮಿಲಿ ಆಡಿಯನ್ಸ್ ನೋಡುವಂಥ ಸಿನಿಮಾಗಳನ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ಇವತ್ತಿನ ಕೆಲವೊಂದು ಸಿನಿಮಾಗಳು ನಿಮಗೆ ಗೊತ್ತಿದೆ, ಅಂಥದ್ರಲ್ಲಿ ಅವರು ಆಯ್ಕೆ ಮಾಡ್ಕೊಂಡಂಥ ಸಿನಿಮಾಗಳು ಕೆಲವೊಂದರಲ್ಲಿ ಸಮಾಜಕ್ಕೆ ಯಾವ ಥರ ಗೈಡ್ ಮಾಡಬೇಕು ಅಂತನ ಅವ್ರನ್ನ ಮೊದಲೇ ತಿಳ್ಕೊಂಡು ಪ್ರಿಪ್ರೇಷನ್ ಮಾಡಿಕೊಂಡೇ ಮಾಡಿದ್ದಾರೆ ಅಂತ ನಾವು ಅಂದ್ಕೊತೀವಿ. ಹಾಗಾಗಿ ಅವ್ರು ಯಾವಾಗಲೂ ವಿಶೇಷವಾಗಿಯೇ ಇರ್ತಾರೆ. ಸಿನಿಮಾಗಳಾಗ್ಬೋದು, ಅವ್ರ ವೈಯಕ್ತಿಕ ಜೀವನ ಆಗ್ಬೋದು, ಮತ್ತು ಏನೇ ಆಗಿರ್ಬೋದು, ಅವರು ಅಪ್ಪೋರು ಯಾವತ್ತೂ ಕರ್ನಾಟಕಕ್ಕೆ ಅಪ್ಪೋರೇ, ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಇರಲ್ಲ. ಆ ಥರ ನನ್ನ ಅಭಿಪ್ರಾಯ.
Okay sir.